ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮೈಸೂರಿನ ಮಹಾರಾಜ ಕಾಲೇಜು ಆವರಣದಲ್ಲಿ ನಡೆದ ಬೌದ್ಧ ಮಹಾಸಮ್ಮೇಳನ ಹಾಗೂ ಮಾನವ ಮೈತ್ರಿಯ ಪಯಣ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು ಈ ಮಹತ್ವದ ಕಾರ್ಯಕ್ರಮವು ರಾಜ್ಯ ಭಿಕ್ಕು ಸಂಘ ಜಾ ಬೌದ್ಧ ಸಂಘ ಸಂಸ್ಥೆಗಳು ಅಂಬೇಡ್ಕರ್ ವಾದಿ ಸಂಘ ಸಂಸ್ಥೆಗಳು ಹಾಗೂ ವಿಶ್ವಮೇತ್ರಿ ಬುದ್ಧ ವಿಹಾರದ ಸಂಯುಕ್ತ ಆಶ್ರಯದಲ್ಲಿ ಆಯೋಜನೆಗೊಂಡಿತ್ತು ಈ ಸಮ್ಮೇಳನವು ಬೌದ್ಧ ಧರ್ಮದ ತತ್ವಗಳು ಮತ್ತು ಮಾನವ ಮೈತ್ರಿಯ ಸಂದೇಶವನ್ನು ಸಾರುವ ಮೂಲಕ ಸಮಾಜದಲ್ಲಿ ಸೌಹಾರ್ದತೆ ಮತ್ತು ಸಮಾನತೆಯನ್ನು ಉತ್ತೇಜಿಸುವ ಗುರಿ ಹೊಂದಿದೆ

ಅನುಕೂಲದ ಸೇವೆ ಮಾಡಿದಂತೆ ಡಾ ಬಿ ಆರ್ ಅಂಬೇಡ್ಕರ್ ಹೇಳಿರ್ತಕ್ಕಂಥ ಮಾತು ಈಸ್ a moment of immense honor and pride for all of us to welcome among us a visionary leader a compassionate statesman and a people's representative our honorable chief minister of Karnataka Shri Ayushman Siddaramaiah sir your life and leadership have been a constant source of inspiration to countless individuals across our state through your dedication to social justice inclusive governance

ಯತೀಂದ್ರ ಸಿದ್ದರಾಮಯ್ಯ ಸರ್ ಅವರಿಗೆ ಎಲ್ಲರ ಪರವಾಗಿ ನಾವು ತಮ್ಮ ಸ್ವಾಗತವಲ್ಲೂ ನಾಯಕರಿಲ್ಲದ ಈ ಧಮ್ಮ ಪಯಣಕ್ಕೆ ಧಮ್ಮವೇ ನಾಯಕ ಬುದ್ಧರು ಹೇಳಿದ ಹಾಗೆ ತಮ್ಮಕ್ಕೆ ತಮ್ಮವೇ ಸಲ್ಲಿಸುತ್ತಿದ್ದೇವೆ ನಮ್ಮ ನಡುವಿನ ಹಾಗೂ ನಮ್ಮ ನಡುವೆ ಇರ್ತಕ್ಕಂಥ ಪುಷ್ಪ ಚಿಂತನೆ ನನಗಾಗಲೂ ರಾತ್ರಿ ಈ ಸಮಾಜವನ್ನು ಕಟ್ಟಬೇಕು ಈ ದೇಶದಲ್ಲಿರ್ತಕ್ಕಂಥ ಶೋಷಣೆಯನ್ನು ನಿಲ್ಲಿಸಬೇಕು ಅಂತಕ್ಕಂಥದ್ದು ಇವತ್ತಿನ ಸಾಕ್ಷಿ ಪ್ರಕ್ರಿಯೆ ಅಂತಕ್ಕಂಥದ್ದು ಕೂಡ ವ್ಯಕ್ತಪಡಿಸ್ತಾರೆ ನಾನು ಏಕೆ ಈ ಒಂದು ಧಮ್ಮ ಪ್ರವೀಣವನ್ನು ನಾನು ವೆಲ್ಕ್ರಮ್ ಆನ್ ದ ಸ್ಟೇಜ್ ಈವರೆಗೂ ಕೂಡ ನಾವು ಧರ್ಮ ಸ್ವಾಗತವನ್ನು ಅರ್ಪಿಸುತ್ತಿದ್ದೇವೆ ಶ್ರೀತ ಧ್ರುವನಾರಾಯಣ ಸಾಹೇಬರು ಅವರ ಸವಿನ ದರ್ಶನ್ ಧ್ರುವನಾರಾಯಣ ಸಾಹೇಬರಿಗೆ ನಾವು ಅತ್ಯಂತ ಗೌ ಇಷ್ಟೊಂದು ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮ ನಡೀತದೆ ಅಂತಕ್ಕಂಥದ್ದು ಕೂಡ ನಮಗೂ ಕೂಡ ಅಷ್ಟು ಅನುಭವ ಕೂಡ ಇರಲಿಲ್ಲ ರವಿಶಂಕರ್ ಸರ್ ಅವರು ಅವರಿಗೂ ಕೂಡ ನಾವು ಎಲ್ಲರ ಪರವಾಗಿ ತಮ್ಮ ಸ್ವಾಗತವನ್ನು ಅರ್ಪಿಸುತ್ತಿದ್ದೇವೆ ನಂಜನಗೂಡು ಶಾಸಕರಾದಂತಹ ಶ್ರೀತ ದರ್ಶನ್ ಧ್ರುವ ಸಾಹೇಬರು ಜೋಡಿ ಎತ್ತುಗಳ ತರ ಜೊತೆಗೆ ದೀಪ ಹಚ್ಚಿದ್ದಾರೆ ಜೊತೆಗೆ ಸಹಪಂಕ್ತಿ ಭೋಜನ ನಡೆಸಿದ್ದಾರೆ ಇದೊಂದು ಸಾಮರಸ್ಯದ ಪಯಣ್ಣು ಆಯುಷ್ಮಾನ್ ವಿಶೇಷವಾದ ಅಭಿನಂದನೆಯನ್ನು ಹೇಳೋದಕ್ಕೆ ಬಯಸುತ್ತೇವೆ ಹತ್ತೊಂಬತ್ತು ವರ್ಷದ ನಂತರ ಬಂತೇಜ್ಗಳು ಪೂಜೆ ಬಂತೇಜಿ ಇಲ್ಲಿ ಇಬ್ಬರು ಬಂತೇಜಿದ್ರೆ ಪೂಜನೀಯ ಬಂತೆ ಅವರು ಬಿಕ್ಕುಣಿ ಮತ್ತು ಇನ್ನೊಬ್ಬ ಬಂತೆ ನಮ್ಮ ಜೊತೆಯಲ್ಲಿ ನಿರಂತರವಾಗಿ ಹಾಗೇನೆ ಉದಾಹರಣೆಗೆ ಮನೆಗಳಲ್ಲಿ ನಮ್ಮ ಶ್ರೀನಿವಾಸ್ ರವರ ಕೃತಿ ಕೂಡ ಇವತ್ತು ಬಿಡುಗಡೆ ಆಗ್ತದೆ ಬಿದ್ದ

ಹೇಳ ಗೌರವಾನ್ವಿತ ಘನತವೆತ್ತ ಮಾನ್ಯ ಮುಖ್ಯಮಂತ್ರಿಗಳಿಗೆ ಶ್ರೀಯುತ ಪುರುಷೋತ್ತಮ ಅವರು ಮತ್ತು ಜ್ಞಾನಪ್ರಕಾಶ ಸ್ವಾಮೀಜಿ ಅವರು ಈ ಸಮ್ಮೇಳನದ ಪರವಾಗಿ ಮೆಮರವನ್ನ ಕೊಡ್ತಿದ್ದಾರೆ ಎಲ್ಲರೂ ಕೂಡ ಕೋರ್ನಿಂದ ಅವರಿಗೆ ತಪ್ಪಾಣಿಗಳ ಮೂಲಕ ಮುಂದೆ ಬರ್ತಕ್ಕಂಥ ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಲೈಕ್ ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ